ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮೋಜಲ್ಲಿ ಈಸಿಯಾಗಿ ಆರಾಮಾಗಿ ಪ್ರತಿ ತಿಂಗಳು 15, 20, 25 ಸಾವಿರ ಈಸಿಯಾಗಿ ಅಮೌಂಟ್ನ ಅರ್ನಿಂಗ್ನ ಮಾಡ್ಬೋದು. ಯಾವ ರೀತಿ ಅಮೌಂಟ್ನ ಅರ್ನಿಂಗ್ನ ಮಾಡ್ಬೋದು ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ಕೊಡ್ತೀನಿ. ಮತ್ತು ಅಮೌಂಟ್ ಅರ್ನ್ ಮಾಡಬೇಕಪ್ಪ ಅಂತಂದರೆ ಮೋಜಲ್ಲಿ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅದ್ರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ವಿಡಿಯೋ ಕೂಡ ಯಾವ ರೀತಿ ವೈರಲ್ ಮಾಡೋದು, ಯಾವ ರೀತಿ ಫಾಲೋವರ್ಸ್ ಕೂಡ ಇನ್ಕ್ರೀಸ್ನ ಮಾಡ್ಕೊಳ್ಳೋದು, ಮತ್ತು MFCಗೆ ಯಾವ ರೀತಿ ಅಪ್ಲೋಡ್ನ ಅಂದರೆ MFCಗೆ ಯಾವ ರೀತಿ ಅಪ್ಲೈ ಮಾಡೋದು, MFC apply ಆದ ತಕ್ಷಣ ಯಾವಾಗ ನಿಮ್ಮದು MFC ಪ್ರೋಗ್ರಾಮ್ಗೆ ಸೆಲೆಕ್ಟ್ ಮಾಡ್ಕೋತಾರೆ, ಮತ್ತು ಅಮೌಂಟ್ ಸೆಲೆಕ್ಟ್ ಆದ ತಕ್ಷಣ ಎಷ್ಟು ದಿನಕ್ಕೆ ಅಮೌಂಟ್ ಬರುತ್ತೆ, ಅಮೌಂಟ್ ಯಾವ ದಿನ ಬರುತ್ತೆ, ಟೈಮಿಂಗ್ ಏನು, ಸಂಪೂರ್ಣ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಸ್ವಲ್ಪ ಲೆಂದಿ ಜಾಸ್ತಿ ಆಗಿರುತ್ತೆ. ಓಕೆ, ನೀವೇನಾದರೂ ಮೋಜಲ್ಲಿ ಪ್ರತಿದಿನ ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದರೆ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೂ ನೋಡಿ. ಓಕೆ ಸ್ನೇಹಿತರೆ, ಮೋಜಲ್ಲಿ ನೀವೇನಾದರೂ ಅಮೌಂಟ್ನ ಅರ್ನ್ ಮಾಡಬೇಕಪ್ಪ ಅಂತಂದರೆ MFC ಅಂತ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ಗೆ ನೀವು ಸೆಲೆಕ್ಟ್ ಆಗಬೇಕಾಗುತ್ತೆ. MFC ಪ್ರೋಗ್ರಾಮ್ಗೆ ನೀವು ಸೆಲೆಕ್ಟ್ ಆಗಬೇಕಪ್ಪ ಅಂತಂದರೆ ನಿಮ್ಮ ಪ್ರೊಫೈಲಲ್ಲಿ ಪ್ರತಿದಿನ ನೀವು 3 ವಿಡಿಯೋಸ್ನ ಅಪ್ಲೋಡ್ನ ಮಾಡಬೇಕಾಗುತ್ತೆ. ಕಂಪಲ್ಸರಿಯಾಗಿ MFC select ಆಗೋವರೆಗೂ ಅಂತೂ ಪ್ರತಿದಿನ ನೀವು 3 ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಮತ್ತು ಜಾಸ್ತಿ ಅಂದರೆ MFC select ಆಗೋವರೆಗೂ ನೀವು ಜಾಸ್ತಿ ಮೋಜ್ ಕ್ಯಾಮ್ರಾದಲ್ಲಿ ವಿಡಿಯೋಸ್ನ ಮಾಡಿ ಅಪ್ಲೋಡ್ ಕೂಡ ಮಾಡಬೇಕು ಸ್ನೇಹಿತರೆ. ಓಕೆ, ಯಾವ ರೀತಿ MFCಗೆ ಅಪ್ಲೈ ಮಾಡೋದು ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಫುಲ್ ಅಂದರೆ ಮೋಜಲ್ಲಿ ಏನೆಲ್ಲ ಸೆಟ್ಟಿಂಗ್ ಇದೆ ಅದ್ರ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ನಾನಿವಾಗ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ನ ಆನ್ ಮಾಡಿ ಹಾಕ್ತೀನಿ. ಅದೇ ಥರ ನೀವು ಕೂಡ ಸ್ಟೆಪ್ನ ಫಾಲೋ ಕೂಡ ಮಾಡ್ಬೋದು. ಓಕೆ, ನಾನಿವಾಗ ಸ್ಕ್ರೀನ್ ರೆಕಾರ್ಡಿಂಗ್ನ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡ್ಕೊಂಡ ತಕ್ಷಣ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋದ ತಕ್ಷಣ ಇಲ್ಲಿ ಮೋಜ್ ಅಂತ ಸರ್ಚ್ ಕೂಡ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ಮೋಜ್ ಅಪ್ಲಿಕೇಶನ್ ತೋರಿಸುತ್ತೆ. ಇಲ್ಲಿ ನಿಮಗೆ ಅಪ್ಡೇಟ್ ಕೇಳಿರುತ್ತೆ, ಮೋಜ್ ಅಪ್ಲಿಕೇಶನ್ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಇಲ್ಲಿ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಡೈರೆಕ್ಟ್ ಓಪನ್ ಅಂತ ಕೊಡ್ತೀನಿ. ಓಪನ್ ಅಂತ ಕೊಟ್ಟ ಮೇಲೆ ಈ ರೀತಿಯಾಗಿ ಒಂದು ಎಂಟರ್ಫೇಸ್ ಓಪನ್ ಆಗುತ್ತೆ. ಓಕೆ ಸ್ನೇಹಿತರೆ, ಓಪನ್ ಆಗಿದ ತಕ್ಷಣ ನೋಡ್ಬೋದು ಈ ರೀತಿಯಾಗಿ ನೀವು ಕಾಮನ್ ಆಗಿ ರೀಲ್ಸ್ ಕೂಡ ನೋಡ್ಬೋದು. ರೀಲ್ಸ್ನ ನೋಡಿದ ತಕ್ಷಣ ನೋಡ್ಬೋದು ಇಲ್ಲಿ ರೈಟ್ ಸೈಡ್ ಡೌನಲ್ಲಿ ಇಲ್ಲಿ ಪ್ರೊಫೈಲ್ ಅಂತ ಒಂದು ಸಿಂಬಲ್ ಇದೆ. ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿಯಾಗಿ ನಂದು ಒಂದು ಪ್ರೊಫೈಲ್ ಕೂಡ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನೋಡ್ಬೋದು ನನ್ನ ಪ್ರೊಫೈಲ್ ನೇಮ್ ಬಂದ್ಬಿಟ್ಟು mantu bijapur ಅಂತ ನಾನು ಮೇಲ್ಗಡೆ ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಪ್ರೊಫೈಲಲ್ಲಿ 3,56,000 ಜನ ಫಾಲೋವರ್ಸ್ ಕೂಡ ಇದ್ದಾರೆ. ನಾನು 249 ಜನಕ್ಕೆ ನಾನು ಫಾಲೋ ಮಾಡ್ತಾ ಇದ್ದೀನಿ. ಹಾಗೆ 5.8 ಮಿಲಿಯನ್ ನನಗೆ ಲೈಕ್ ಬಂದಿದೆ. ಅಂದರೆ 58,80,000 ನನಗೆ ಲೈಕ್ ಬಂದಿದೆ. ಓಕೆ ಸ್ನೇಹಿತರೆ, ನೋಡ್ಬೋದು ಈ ರೀತಿಯಾಗಿ ನಾನು ಕಾಮನ್ ಆಗಿ ವಿಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ಓಕೆ ಸ್ನೇಹಿತರೆ, ನೀವು ಇವಾಗ MFCಗೆ ಅಪ್ಲೈ ಮಾಡಬೇಕಪ್ಪ ಅಂತಂದರೆ ನಿಮ್ಮ ಪ್ರೊಫೈಲಲ್ಲಿ 5 ವೀಡಿಯೋಸ್ನ ಅಂದರೆ 5 ವಿಡಿಯೋಗಳು ಇಲ್ಲಿ ಇರಬೇಕಾಗುತ್ತೆ. ನಿಮ್ಮ ಪ್ರೊಫೈಲಲ್ಲಿ ಕಡಿಮೆ ಅಂದರೂ 5 ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡಿರಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಇವಾಗ MFCಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡ್ಬೋದು ನೀವು ಇಲ್ಲಿ ಇವಾಗ ಹೋಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಪ್ರತಿಯೊಂದು ಕೂಡ ಸೆಟ್ಟಿಂಗ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆಯವರೆಗೆ ನೋಡಿ. ಇಲ್ಲಿ ಮೋಜ್ ಸ್ಪಾಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ನೀವೇನಾದರೂ ಇವಾಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀರ, ನಿಮ್ಮ ವಿಡಿಯೋ ವೈರಲ್ ಆಗಲಿಲ್ಲಪ್ಪ ಅಂತಂದರೆ ನೀವು ಮೋಜ್ ಅವರು ಒಂದು ಹೊಸದಾಗಿ ಫ್ಯೂಚರ್ನ ತಂದಿದ್ದಾರೆ. ಮೋಜ್ ಸ್ಪಾಟ್ ಅಂದರೆ ನಿಮ್ಮ ವಿಡಿಯೋ ಕೂಡ ನೀವೇ ಆಗಿ ನಿಮ್ಮ ವಿಡಿಯೋನ ನೀವೇ ವೈರಲ್ ಮಾಡ್ಬೋದು. ಮೋಜ್ ಸ್ಪಾಟ್ ಅಂದರೆ ಏನಪ್ಪ ಅಂತಂದರೆ ನಿಮ್ಮ ವಿಡಿಯೋನ ನೀವೇ ವೈರಲ್ ಮಾಡ್ಬೋದು. ಓಕೆ, ನೋಡ್ಬೋದು ನೀವು ಇವಾಗ ಅಪ್ಲೋಡ್ ಮಾಡಿರ್ತಾರಲ್ಲ ವಿಡಿಯೋ, ನೀವು ಯಾವ್ಯಾವೆಲ್ಲ ವೀಡಿಯೋಸ್ನ ವೈರಲ್ ಮಾಡಬೇಕು ಅವೆಲ್ಲ ವೀಡಿಯೋಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ನೋಡ್ಬೋದು ಫಸ್ಟ್ನೇ ವೀಡಿಯೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಈ ವಿಡಿಯೋ ನನಗೆ ವೈರಲ್ ಆಗಬೇಕು. ಓಕೆ, ನೆಕ್ಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಅಮೌಂಟ್ನ ಕೊಟ್ಟು ನಿಮ್ಮ ವಿಡಿಯೋನ ನೀವೇ ವೈರಲ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ನೀವು ಇಲ್ಲಿ 80 ರೂಪಾಯಿನ ನೀವು ಕೊಟ್ಟರೆ 5,000 ವ್ಯೂಸ್ನ ಕೊಡ್ತಾರಂತೆ. ಮತ್ತು 160 ರೂಪಾಯಿ ಕೊಟ್ಟರೆ 10,000 ವ್ಯೂಸ್ ಕೊಡ್ತಾರೆ. ಈ ರೀತಿ ನೋಡ್ಬೋದು ನೀವು ಇಲ್ಲಿ, ಇಲ್ಲೆಲ್ಲ ತೋರಿಸುತ್ತೆ, ನೀವೇ ನೋಡ್ಕೋಬೋದು. ಓಕೆ ಸ್ನೇಹಿತರೆ, ಇನ್ನು ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ಬ್ಲೂ ಸಬ್ಸ್ಕ್ರಿಪ್ಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಏನಾದರೂ ಮೋಜ್ ಅವರು ವೆರಿಫೈನ ಅಂದರೆ ನಿಮ್ಮ ಅಕೌಂಟಲ್ಲಿ ನೀವು ಏನಾದರೂ ಪಾಪ್ಯುಲಾರಿಟಿ ವೆರಿಫೈ ಬಡ್ಸ್ನ ತೊಗೋಬೇಕಪ್ಪ ಅಂತಂದರೆ ಇಲ್ಲಿ ನೀವು ಪರ್ಚೇಸ್ ಕೂಡ ಮಾಡ್ಬೋದು. 1 ಮಂತ್, 3 ಮಂತ್, ಒಂದು ವರ್ಷದ ಕೂಡ ಪರ್ಚೇಸ್ ಕೂಡ ಮಾಡ್ಬೋದು. 1 ಮಂತ್ಗೆ 335 ರೂಪಾಯಿ ಇದೆ. ಮತ್ತು 3 ಮಂತ್ ಬಂದುಬಿಟ್ಟು 960 ರೂಪಾಯಿ ಟೋಟಲ್ ಇದೆ. ಮತ್ತು ನೀವೇನಾದರೂ ಒಂದು ವರ್ಷದ ಪರ್ಚೇಸ್ ಮಾಡ್ತೀರಪ್ಪ ಅಂತಂದರೆ 3560 ರೂಪಾಯಿ ಕೂಡ ಟೋಟಲ್ ಇದೆ ಇಲ್ಲಿ. ಓಕೆ ಸ್ನೇಹಿತರೆ, ಇನ್ನು ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಕ್ರಿಯೇಟರ್ ಟೂಲ್ಸ್ ಅಂತ ಇದೆ. ಕ್ರಿಯೇಟರ್ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೋಜ್ ಫಾರ್ ಕ್ರಿಯೇಟರ್ ಅಂತ ಇದೆ. ಕ್ರಿಯೇಟರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ನೀವು ಇಲ್ಲಿ ಹೊಸದಾಗಿ ಯಾರೆಲ್ಲ ಮೋಜ್ನ ಓಪನ್ ಮಾಡಿಕೊಂಡು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರೆ MFC ಪ್ರೋಗ್ರಾಮ್ಗೆ ಇಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಕಂಪ್ಲೀಟ್ now ಅಂತ ಬರುತ್ತೆ ಮತ್ತು ಅಪ್ಲೈ now ಅಂತ ಎರಡರಲ್ಲಿ ಒಂದು ಫ್ಯೂಚರ್ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಕಂಪ್ಲೀಟ್ now ಅಂತ ಮಾಡ್ಕೋಬೇಕಾಗುತ್ತೆ. ಅದನ್ನು ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಆನ್ಬೋರ್ಡಿಂಗ್ ಪ್ರೋಸೆಸ್ ಇನ್ ಪ್ರೋಗ್ರೆಸ್ ಅಂತ ಬರುತ್ತೆ. ನೋಡ್ಬೋದು, ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ please complete your onboarding on WhatsApp ಈ ರೀತಿ ಬಂದಮೇಲೆ ವಾಟ್ಸಪ್ಪಲ್ಲಿ ನಿಮಗೆ ಮೋಜ್ದಿಂದ ಒಂದು ಮೆಸೇಜ್ ಬಂದಿರುತ್ತೆ, congratulation welcome to Moj for creator ಈ ಥರ ಒಂದು ಮೆಸೇಜ್ ಬಂದಿರುತ್ತೆ. ಅಲ್ಲಿ ನೀವು ಅವರು ಏನೆಲ್ಲ ಕ್ವಶನ್ ಕೇಳ್ತಾರೆ ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮದು ಯಾವ ಡಿಸ್ಟಿಕ್ಕಿಂದ ನೀವು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅದು ಕೂಡ ಕೇಳ್ತಾರೆ. ಮತ್ತು ನಿಮ್ಮ ಊರಿಂದ ಪಿನ್ ಕೋಡ್ ಏನು ಅದು ಕೂಡ ಕೇಳ್ತಾರೆ. ಅದಕ್ಕೆ ಅವರು ಏನೆಲ್ಲ ಕೇಳ್ತಾರೆ ಮತ್ತು ನೀವು ಯಾವ ಲ್ಯಾಂಗ್ವೇಜಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ ಆ ಥರ ಎಲ್ಲ ಕೇಳ್ತಾರೆ. ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಅದೆಲ್ಲ ಆನ್ಸರ್ ಮಾಡಿದ ತಕ್ಷಣ ಲಾಸ್ಟಿಗೆ welcome to Moj for creator ಅಂತ ಒಂದು ಕಂಗ್ರ್ಯಾಚುಲೇಷನ್ ಅಂತ ಕಳಿಸ್ತಾರೆ. ಓಕೆ, ಅದು ಬಂದಮೇಲೆ ನಿಮ್ಮದು ಮೋಜ್ಗೆ ಸೆಲೆಕ್ಟ್ ಆದಂಗೆ ಸ್ನೇಹಿತರೆ, ನೆಕ್ಸ್ಟ್ ವೀಕಿಂದ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಫ್ಯೂಚರ್ ಬಂದುಬಿಟ್ಟು ಕ್ರಿಯೇಟರ್ ಹಬ್ ಅಂತ ಇದೆ. ಇಲ್ಲಿ ನೋಡ್ಬೋದು ನಿಮಗೆ ಯಾವ ರೀತಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ವ್ಯೂಸ್ ಬರುತ್ತೆ, ಲೈಕ್ it ಬರುತ್ತೆ, ಇಲ್ಲೆಲ್ಲ ತೋರಿಸುತ್ತೆ. ಅದನ್ನು ಕೂಡ ನೀವು ಕಂಪ್ಲೀಟಾಗಿ ನೋಡ್ಕೋಬೋದು. ಓಕೆ, ನಾನು ಇವಾಗ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು ಇಲ್ಲಿ ಫೋರ್ತ್ ಆಪ್ಷನ್ MFC journey ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇದು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವೇನಾದರೂ ಜಾಸ್ತಿ ಅಮೌಂಟ್ನ ಅರ್ನ್ ಮಾಡಬೇಕಪ್ಪ ಅಂತಂದರೆ ಇವೆಲ್ಲ ಲೆವೆಲ್ನ ನೀವು ಕಂಪ್ಲೀಟ್ನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸ್ಟಾರ್ಟಿಂಗ್ ನೀವೇನಾದರೂ ಮೋಜ್ನ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಸ್ವಲ್ಪ ವೀಡಿಯೋಸ್ನ ಮಾಡಿರ್ತೀರ, ಅವಾಗ ಇಲ್ಲಿ ಸ್ಟಾರ್ಟ್ ಲೆವೆಲ್ ಅಂತ ಬಂದಿರುತ್ತೆ. ಇದು ಕಂಪ್ಲೀಟ್ ಆದಮೇಲೆ ನ್ಯೂ ಸ್ಟಾರ್ ಮೋಜಿ ಅಂತ ಬರುತ್ತೆ, ಆಮೇಲೆ ರೈಸಿಂಗ್ ಸ್ಟಾರ್ ಮೋಜಿ ಅಂತ ಬರುತ್ತೆ, ಆಮೇಲೆ ರಾಕ್ ಸ್ಟಾರ್ ಮೋಜಿ ಅಂತ ಬರುತ್ತೆ, ಆಮೇಲೆ ಸೂಪರ್ ಸ್ಟಾರ್, ಮೆಗಾ ಸ್ಟಾರ್, ಆಮೇಲೆ ಲಾಸ್ಟ್ ಬಂದುಬಿಟ್ಟು ರಾಯಲ್ ಸ್ಟಾರ್. ಇವೆಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ನಿಮಗೆ ರಾಯಲ್ ಸ್ಟಾರ್ ಮೋಜಿ ಅಂದರೆ ತುಂಬಾ ಹೈ ಲೆವೆಲ್ ಅಂದರೆ ರಾಯಲ್ ಸ್ಟಾರ್ ಮೋಜಿ. ಈ ಲೆವೆಲ್ ಏನಾದರೂ ನೀವು ಕಂಪ್ಲೀಟ್ನ ಮಾಡಿದರೆ ನೀವು ಮೋಜ್ಗೆ ಒಂದು ಮೆಂಬರ್ಶಿಪ್ ಆದಂಗೆ, ಅಂದರೆ ನಿಮಗೆ ಪ್ರತಿ ತಿಂಗಳು ಇಂತಿಷ್ಟು ಅಮೌಂಟ್ ಅಂತ ಅವರು ಫಿಕ್ಸ್ನ ಮಾಡ್ತಾರೆ. ಅಂದರೆ ಪ್ರತಿ ತಿಂಗಳು 40,000 50,000 ಈ ರೀತಿ ಅಮೌಂಟ ಫಿಕ್ಸ್ ಮಾಡಿ ನಿಮ್ಮ ಬ್ಯಾಂಕಿಗೆ ಡೈರೆಕ್ಟಾಗಿ ಅಮೌಂಟ್ನ ಟ್ರಾನ್ಸ್ಫರ್ ಕೂಡ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇವಾಗ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು ಇಲ್ಲಿ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಸೆಟ್ಟಿಂಗ್ ಅಂದರೆ ಇಲ್ಲಿ ಡಾಟಾ ಸೇವರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡಿದ್ದ ತಕ್ಷಣ ಇಲ್ಲಿ ನೋಡ್ಬೋದು ತುಂಬ ಜನದ್ದು ಇದು ಆನಲ್ಲಿರುತ್ತೆ, ಇದು ಆಪಲ್ಲಿರಬೇಕು. ಇದು ಆನಲ್ಲಿದ್ದರೆ ನಿಮ್ಮ ವಿಡಿಯೋ ಅಂದರೆ ಲೋ ಕ್ವಾಲಿಟಿಯಲ್ಲಿ ವಿಡಿಯೋ ಅಪ್ಲೋಡ್ ಆಗುತ್ತಿರುತ್ತೆ. ಆ ಲೋ ಕ್ವಾಲಿಟಿಯಲ್ಲಿ ವಿಡಿಯೋ ಅಪ್ಲೋಡ್ ಆದರೆ ನಿಮ್ಮದು ವಿಡಿಯೋ ಯಾವುದೇ ಕಾರಣಕ್ಕೂ ವೈರಲ್ ಆಗಲ್ಲ ಸ್ನೇಹಿತರೆ. ಸೊ ಎಲ್ಲರೂ ಇಲ್ಲಿ ಆಪ್ನ ಮಾಡ್ಕೋ, ಆನಲ್ಲಿದ್ದರೆ ಬೈ ಚಾನ್ಸ್ ಆನಲ್ಲಿದ್ದರೆ ಇದನ್ನು ಆಪ್ನ ಮಾಡ್ಕೊಳ್ಳಿ. ಆಪ್ನ ಮಾಡ್ಕೊಂಡ ತಕ್ಷಣ ಇವಾಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು ಇಲ್ಲಿ ಮತ್ತೆ ಇಲ್ಲಿ ಕಂಟೆಂಟ್ ಲ್ಯಾಂಗ್ವೇಜ್ ಅಂತ ಇದೆ, ನೋಡ್ಬೋದು ನೀವು. ಇಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಕಂಟೆಂಟ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ಇಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್ ಎಲ್ಲ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಕನ್ಫರ್ಮ್ ಅಂತ ಇದೆಯಲ್ಲ, ಕನ್ಫರ್ಮ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ನೀವು ಜಾಸ್ತಿ ಅಮೌಂಟ್ನ ಜಾಸ್ತಿ ಅರ್ನ್ ಮಾಡಬೇಕಪ್ಪ ಅಂತಂದರೆ ಜಾಸ್ತಿ ಟ್ರೆಂಡಿಂಗ್ ಚಾಲೆಂಜಸ್ನ ನೀವು ವೀಡಿಯೋಸ್ನ ಮಾಡಬೇಕಾಗುತ್ತೆ. ಟ್ರೆಂಡಿಂಗ್ ಚಾಲೆಂಜಸ್ ವೀಡಿಯೋಸ್ನ ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ಇಲ್ಲಿ ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ಟ್ರೆಂಡಿಂಗ್ ಚಾಲೆಂಜಸ್ ಅಂತ ಒಂದು ಫ್ಯೂಚರ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇವಾಗ ಮೋಜಲ್ಲಿ ಯಾವೆಲ್ಲ ವಿಡಿಯೋ ಜಾಸ್ತಿ ಟ್ರೆಂಡ್ ಆಗ್ತಿದೆ ಅಂದರೆ ಜಾಸ್ತಿ ವೈರಲ್ ಇದೆ, ಅವೆಲ್ಲ ವಿಡಿಯೋಸ್ ಕೂಡ ಇಲ್ಲಿ ತೋರಿಸುತ್ತೆ. ಈ ವಿಡಿಯೋ ಕೂಡ ನೀವು ಮಾಡಿ ಜಾಸ್ತಿ ಅಮೌಂಟ ಕೂಡ ಅರ್ನಿಂಗ್ನ ಮಾಡ್ಬೋದು. ಇದು ಒಂದು ವಿಡಿಯೋ ನೀವು ಏನಾದರೂ ಮಾಡಿದ್ರಪ್ಪ ಅಂತಂದರೆ, ನೀವು ಮಾಡಿದ ವಿಡಿಯೋ ಏನಾದರೂ 100K 1 lakh ಜನ ಏನಾದರೂ ವ್ಯೂಸ್ನ ನೋಡಿದ್ರಪ್ಪ ಅಂತಂದರೆ ನಿಮಗೆ ಕಡಿಮೆ ಅಂದರೂ 8-10 ಸಾವಿರ ಅಮೌಂಟ್ನ ಕೊಡ್ತಾರೆ ಬರೀ ಒಂದು ವಿಡಿಯೋಗೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಜಾಸ್ತಿ ಯಾರೆಲ್ಲ ಮೋಜಲ್ಲಿ ವಿಡಿಯೋಸ್ನ ಮಾಡ್ತೀರಾ, ಅಮೌಂಟ್ ಏನಾದರೂ ಚೆನ್ನಾಗಿ ನೀವು ಅರ್ನಿಂಗ್ ಮಾಡ್ಬೇಕಂದ್ರೆ ಜಾಸ್ತಿ ಟ್ರೆಂಡಿಂಗ್ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ನೀವು ಇಲ್ಲಿ ನೋಡ್ಬೋದು. ಮತ್ತು ಬೇರೆಯವರು ಲೈವ್ ಬಂದಿರೋದು ಕೂಡ ನೀವು ಇಲ್ಲಿ ನೋಡ್ಬೋದು, ಲೈವ್ ಅಂತ ಇದೆ. ನಾನು ಬ್ಯಾಕ್ ಬಂದು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಪ್ಲಸ್ ಐಕನ್ ಪಕ್ಕದಲ್ಲಿ ಲೈವ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡು ಯಾರೆಲ್ಲ ಲೈವಲ್ಲಿದ್ದಾರೆ ನೋಡ್ಬೋದು, ಲೈವಲ್ಲಿ ಅವ್ರು ಯಾವ ರೀತಿ ಲೈವಲ್ಲಿದ್ದಾರೆ ಅದನ್ನು ಕೂಡ ನೋಡ್ಕೋಬೋದು ಸ್ನೇಹಿತರೆ. ಓಕೆ, ನಾನಿವಾಗ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು. ಓಕೆ ಸ್ನೇಹಿತರೆ, ಈ ರೀತಿ ನೀವು ಎಲ್ಲ ಕಂಪ್ಲೀಟಾಗಿ ಸ್ಟೆಪ್ನ ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡ್ಕೊಂಡಿದ ತಕ್ಷಣ ಆರಾಮಾಗಿ ಈಸಿಯಾಗಿ ಅಮೌಂಟ್ ಕೂಡ ಅರ್ನಿಂಗ್ನ ಮಾಡ್ಬೋದು. ಮತ್ತು ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ, ಅದಕ್ಕೆ ನಾನು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.